ನಮಸ್ಕಾರ. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಮನಗುಳಿಯ ಕೆನರಾ ಬ್ಯಾಂಕ್ ದರೋಡೆ ಬಗ್ಗೆ ಮಾತಾಡೋಣ. ಆ ಇದೊಂದು ಸಾಮಾನ್ಯ ದರೋಡೆ ಅಂತೂ ಖಂಡಿತ ಅಲ್ಲ. ಕೇಳಿದ್ರೇನೆ ಒಂಥರ ಶಾಕ್ ಆಗತ್ತೆ.
ಹೌದು, ಖಂಡಿತ. ಯಾಕಂದ್ರೆ ಸುಮಾರು ಐವತ್ತೆಂಟು ಕೆಜಿ ಚಿನ್ನ, ಅಂದ್ರೆ ದೊಡ್ಡ ಮೊತ್ತ ಅದು. ಮತ್ತೆ ಒಂದು ಐದು ಲಕ್ಷ ರೂಪಾಯಿ ನಗದು ಕೂಡ ಕಳವಾಗಿತ್ತು.
ಯಾವತ್ತೆಂಟು ಕೆಜಿ! ಅಬ್ಬಾ!
ಹೌದು. ಆದ್ರೆ ಎಲ್ಲಕ್ಕಿಂತ ಆಶ್ಚರ್ಯದ ವಿಷಯ ಅಂದ್ರೆ ಇದರ ಹಿಂದೆ ಇದ್ದವರು ಯಾರೋ ಪ್ರೊಫೆಷನಲ್ ಕಳ್ಳರಲ್ಲ.
ಹೌದಾ?
ಅದೇ ಬ್ಯಾಂಕಿನ ಮಾಜಿ ಮ್ಯಾನೇಜರ್. ಆತ ಮತ್ತು ಆತನ ಸ್ನೇಹಿತರೇ ಸೇರಿ ಇದನ್ನ ಮಾಡಿದ್ರು ಅಂತ ಗೊತ್ತಾದಾಗ್ಲೇನೆ ಎಲ್ಲರೂ ದಂಗಾಗಿದ್ದು.
ಓ, ಮಾಜಿ ಮ್ಯಾನೇಜರೇನಾ? ಹಾಗಾದ್ರೆ ಈ ಅಸಾಮಾನ್ಯ ಪ್ಲಾನ್ ಹೇಗಿತ್ತು? ಏನೆಲ್ಲ ತಂತ್ರ ಬಳಸಿದ್ರು? ತನಿಖೆಯಲ್ಲಿ ಏನ್ ಗೊತ್ತಾಯ್ತು? ಆ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ. ಮೊದಲು ಆರೋಪಿಗಳ ಬಗ್ಗೆನೇ ನೋಡೋದಾದ್ರೆ, ಈ ಮುಖ್ಯ ಸೂತ್ರಧಾರಿ ಆತ ವಿಜಯ್ ಕುಮಾರ್. ದರೋಡೆ ನಡೆದಿದ್ದಲ್ವಾ, ಅದೇ ಬ್ಯಾಂಕಲ್ಲಿ ಮೊದಲು ಮ್ಯಾನೇಜರ್ ಆಗಿದ್ದ.
ಅಂದ್ರೆ ಬ್ಯಾಂಕಿನ ಒಳ ಹೊರಗೆಲ್ಲ ಚೆನ್ನಾಗ್ ಗೊತ್ತಿದ್ದ ವ್ಯಕ್ತಿ.
ಎಕ್ಸಾಕ್ಟ್ಲಿ. ಆಮೇಲೆ ಕೋಲಾರಕ್ಕೆ ಟ್ರಾನ್ಸ್ಫರ್ ಆಗಿದ್ದ.
ಸರಿ, ಜೊತೆಗೆ ಬೇರೆ ಯಾರು?
ಅವನ್ ಫ್ರೆಂಡ್ ಚಂದ್ರಶೇಖರ್ ಅಂತ. ಈತ ರಿಯಲ್ ಎಸ್ಟೇಟ್ ಆಮೇಲೆ ಸ್ಕೂಲ್ ಬಿಸ್ನೆಸ್ ಎಲ್ಲ ಮಾಡ್ತಿದ್ದ. ಆದ್ರೆ ಆ, ಸ್ವಲ್ಪ ಜೂಜಿನ ಚಟಕ್ ಬಿದ್ದಿದ್ದ ಅಂತಾನೂ ಹೇಳ್ತಾರೆ.
ಓಕೆ.
ಆ ಚಂದ್ರಶೇಖರ್ ಪಿ ಎ ಸುನೀಲ್ ಅಂತ ಆತ್ನೂ ಇದರಲ್ಲಿದ್ದಾನೆ. ಸೊ ಇವರೆಲ್ಲ ನೋಡಕ್ಕೆ ವೈಟ್ ಕಾಲರ್ ಜನ, ಅಂದ್ರೆ ಆಫೀಸ್ ಕೆಲಸ ಮಾಡೋರು, ಸಮಾಜದಲ್ಲಿ ಗೌರವ ಇರುವಂಥವ್ರು.
ಆದ್ರೆ ಇವರ ಪ್ಲಾನ್ ಮಾತ್ರ ಯಾವ ಸಿನಿಮಾಗಿಂತ ಕಮ್ಮಿ ಇಲ್ಲ ಅನ್ಸುತ್ತೆ ಕೇಳ್ರೆ.
ನಿಜಕ್ಕೂ. ಸುಮಾರು ಮೂರ್ನಾಲ್ಕು ತಿಂಗಳು ಪ್ಲಾನ್ ಮಾಡಿಗಾರೆ. ಅಂದ್ರೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದಾನೇ ತಯಾರಿ ಶುರು.
ಮೂರ್ನಾಲ್ಕ್ ತಿಂಗ್ಳ? ಅಷ್ಟು ಮೊದ್ಲೇ?
ಹೌದು. ಪದೇ ಪದೇ ಆ ಜಾಗಕ್ಕೆ ಹೋಗಿ ನೋಡೋದು, ಚರ್ಚೆ ಮಾಡೋದು ಎಲ್ಲ ಮಾಡಿದ್ದಾರೆ. ಆಮೇಲೆ ವಿಜಯ್ ಕುಮಾರ್ಗೆ ಮೊದಲೇ ಹೇಳ್ದಾಗೆ ಬ್ಯಾಂಕ್ನ ಲೇಔಟ್, ಸಿಸಿಟಿವಿ ಎಲ್ಲಿರುತ್ತೆ, ಲಾಕರ್ ರೂಮ್ ಎಲ್ಲಿದೆ ಅನ್ನೋದು ಪಕ್ಕಾ ಗೊತ್ತಿತ್ತು.
ಹ್ಮ್ ಆದ್ರೆ ಎಲ್ಲಕ್ಕಿಂತ ಶಾಕಿಂಗ್ ವಿಷಯ ಅಂದ್ರೆ ಆ ನಕಲಿ ಕೀಲಿಗಳ್ದಲ್ವಾ?
ಅದೇ ಅದೇ ಮೇನ್ ಪಾಯಿಂಟ್. ಆತ ಮ್ಯಾನೇಜರ್ ಆಗಿದ್ದಾಗ್ಲೇ ಬ್ಯಾಂಕ್ನ ಮೇನ್ ಡೋರಿಂದ ಹಿಡಿದು ಲಾಕರ್ ರೂಮ್ವರೆಗೂ ಎಲ್ಲದಕ್ಕೂ ನಕಲಿ ಕೀಲಿಗಳನ್ನ ಮಾಡಿಸಿಟ್ಕೊಂಡಿದ್ದ.
ಏನು, ಮ್ಯಾನೇಜರ್ ಆಗಿದ್ದಾಗ್ಲೇನಾ?
ಹೌದು. ಅಷ್ಟೇ ಅಲ್ಲ, ಅವು ಸರಿಯಾಗಿ ಕೆಲಸ ಮಾಡ್ತಾ ಇಲ್ವಾ ಅಂತ ಟೆಸ್ಟ್ ಕೂಡ ಮಾಡಿದ್ದ ಅಂತಾರೆ.
ಓ ಮೈ ಗಾಡ್! ಇದು ಇದು ನಂಬೋಕಾಗ್ತಿಲ್ಲ. ಒಳಗಿನವರೇ ಹೀಗ್ ಮಾಡಿದ್ರೆ ಎಷ್ಟು ಡೇಂಜರಸ್ ಅಲ್ವಾ?
ನಿಜ. ಇನ್ನು ದರೋಡೆಗೆ ಡೇಟ್ ಫಿಕ್ಸ್ ಮಾಡಿದ್ರಲ್ಲೂ ಒಂದು ಒಂದು ಇಂಟ್ರೆಸ್ಟಿಂಗ್ ಕಥೆ ಇದೆ.
ಹೌದಾ? ಅದೇನು?
ಮೊದಲು ಅವರು ಪ್ಲಾನ್ ಮಾಡಿದ್ದು ಮೇ ಇಪ್ಪತ್ಮೂರು, ಶುಕ್ರವಾರ ರಾತ್ರಿ. ಯಾಕಂದ್ರೆ ಶನಿವಾರ, ಭಾನುವಾರ ರಜೆ ಇರುತ್ತೆ ಬ್ಯಾಂಕ್ಗೆ.
ಹೌದು, ಲಾಂಗ್ ವೀಕೆಂಡ್.
ಪ್ಲಸ್ ಅಂದು R C B match ಇತ್ತು. ಅವರ ಲೆಕ್ಕಾಚಾರ ಏನಂದ್ರೆ, ಆರ್ ಸಿ ಬಿ ಗೆದ್ರೆ ಜನ ಪಟಾಕಿ ಹೊಡೆದು ಸಂಭ್ರಮಿಸ್ತಾರೆ, ಆ ಸೌಂಡಲ್ಲಿ ಇವರ ಕೆಲಸ ಯಾರಿಗೂ ಕೇಳಿಸಲ್ಲ ಅಂತ.
ವಾವ್, ಎಂಥ ಪ್ಲಾನ್! ಆದ್ರೆ ಅದು ವರ್ಕೌಟ್ ಆಗ್ಲಿಲ್ವಾ?
ಇಲ್ಲ, ಅಂದು R C B match ಸೋತೋಯ್ತು, ಮಳೆನೂ ಬರಲಿಲ್ಲ. ಸೊ ಪಟಾಕಿ ಸದ್ದಿನ ಕವರ್ ಸಿಗ್ಲಿಲ್ಲ, ಜನ ಓಡಾಟನೂ ನಾರ್ಮಲ್ ಆಗಿತ್ತು.
ಹಾಗಾಗಿ
ಹಾಗಾಗಿ ಪ್ಲಾನ್ ಚೇಂಜ್ ಮಾಡಿ ಮರುದಿನಕ್ಕೆ ಹಾಕಿದ್ರು. ಅಂದ್ರೆ ಶನಿವಾರ ಮೇ ಇಪ್ಪತ್ನಾಲ್ಕರ ರಾತ್ರಿಗೆ.
ಕಾರ್ಯಗತ ಮಾಡೋವಾಗ್ಲೂ ಅಷ್ಟೇ ಹುಷಾರಾಗಿದ್ರು ಅಲ್ವಾ? ಸಿಸಿಟಿವಿ ತಿರುಗಿಸೋದು, ಕರೆಂಟ್ ಕಟ್ ಮಾಡೋದು.
ಹೌದು, ಮುಖಕ್ಕೆ ಮಾಸ್ಕ್, ಹೆಲ್ಮೆಟ್ ಹಾಕೊಂಡಿದ್ರು. ಆಮೇಲೆ ಕೆಲವು ಇಂಗ್ಲಿಷ್, ಹಿಂದಿ ಸಿನಿಮಾಗಳಿಂದಾನೂ ಐಡಿಯಾ ತಗೊಂಡಿದ್ದಂತೆ.
ಓ, ಸಿನಿಮಾಗಳಿಂದಾನ?
ಹೌದು, ಹೇಗೆ ಎಸ್ಕೇಪ್ ಆಗೋದು, ವೇಷ ಹೇಗೆ ಬದಲಾಯಿಸೋದು, ಸೇಫ್ ರೂಟ್ ಯಾವುದು ಅನ್ನೋದೆಲ್ಲ ಯೋಚನೆ ಮಾಡಿದ್ರು. ಅಷ್ಟೇ ಅಲ್ಲ, ಕೇರಳ, ತಮಿಳ್ನಾಡಲ್ಲಿ ನಡೆದ ಬೇರೆ ಬ್ಯಾಂಕ್ ರಾಬರಿ ಕೇಸ್ಗಳನ್ನು ಸ್ಟಡಿ ಮಾಡಿದ್ರಂತೆ.
ತನಿಖೆ ದಾರಿ ತಪ್ಪಿಸೋಕೆ ಅವ್ರು ಮಾಡಿದ ಆ ಏನದು ಮಾಟಮಂತ್ರದ ಸೆಟಪ್ ಇದೆಯಲ್ಲ, ಅದು ಇನ್ನೂ ವಿಚಿತ್ರ.
ಹೌದು ಹೌದು, ಸ್ಪಾಟಲ್ಲಿ ನಿಂಬೆಹಣ್ಣು, ಊದುಬತ್ತಿ ಎಲ್ಲ ಇಟ್ಟಿದ್ರು.
ಯಾಕೆ ಹಾಗೆ?
ಪೊಲೀಸರು ಇದನ್ನ ಕೇರಳ ಅಥವಾ ತಮಿಳ್ನಾಡು ಗ್ಯಾಂಗ್ ಮಾಡಿರ್ಬೋದು ಅಂತ ಅನ್ಕೊಳ್ಳಿ ಅನ್ನೋದು ಉದ್ದೇಶ.
ಬುದ್ಧಿವಂತಿಕೆ ನೋಡಿ.
ಅಷ್ಟೇ ಅಲ್ಲ, ಡಾಗ್ ಸ್ಕ್ವಾಡ್ಗೆ ಸ್ಮೆಲ್ ಸಿಗ್ಬಾರ್ದು ಅಂತ ಓಡಾಡ್ದ ಕಡೆಯೆಲ್ಲ ಖಾರದ ಪುಡಿ ಎರಚಿದ್ದಾರೆ, ಫಿಂಗರ್ ಪ್ರಿಂಟ್ ಸಿಗ್ಬಾರ್ದು ಅಂತ ಗ್ಲೌಸ್ ಹಾಕಿದ್ದಾರೆ, ಸೈರನ್ ಸದ್ದು ಮಾಡ್ದ ಹಾಗೆ ತುಂಬಾನೇ ಹುಷಾರಾಡಿದ್ರು.
ಪರಾರಿಯಾಗೋ ಪ್ಲಾನು ಕೂಡ ಸಖತ್ತಾಗಿತ್ತಂತೆ.
ಹೌದು, ಒಂದು ಟ್ರಕ್ ತಂದಿದ್ರು, ಅದರೊಳಗೆ ನಾಲ್ಕು ಬೈಕ್ ಇಟ್ಕೊಂಡಿದ್ರು. ದರೋಡೆ ಆದ್ಮೇಲೆ ಮೊದಲು ಬೈಕಲ್ಲಿ ಸ್ವಲ್ಪ ದೂರ ಹೋಗಿ, ಆಮೇಲೆ ಆ ಬೈಕ್ಗಳನ್ನು ವಾಪಸ್ ಟ್ರಕ್ಗೆ ಹಾಕಿ ಟ್ರಕ್ನಲ್ಲಿ ಎಸ್ಕೇಪ್ ಆಗಿದ್ದಾರೆ, ಯಾರಿಗೂ ಡೌಟ್ ಬರದ ಹಾಗೆ.
ಆಮೇಲೆ ಹೀಗೆಲ್ಲ ಮಾಡಿ ಒಟ್ಟು ಎಷ್ಟು ಚಿನ್ನ ದುಡ್ಡು ಎತ್ಕೊಂಡು ಹೋಗಿದ್ರು?
ಮೊದಲೇ ಹೇಳಿದ ಹಾಗೆ ಐವತ್ತೆಂಟು ಕೆಜಿ ಒಂಬೈನೂರ ಎಪ್ಪತ್ತೈದು ಗ್ರಾಂ ಚಿನ್ನ ಮತ್ತೆ ಐದು ಪಾಯಿಂಟ್ ಎರಡು ಲಕ್ಷ ರೂಪಾಯಿ ಕ್ಯಾಶ್.
ಅಷ್ಟು ಚಿನ್ನವನ್ನು ಆಮೇಲೆ ಏನ್ ಮಾಡಿದ್ರು?
ಅದನ್ನು ಯಾರಿಗೂ ಡೌಟ್ ಬರಬಾರ್ದು ಅಂತ ಕರಗಿಸಿ ಚಿನ್ನದ ಗಟ್ಟಿಗಳನ್ನಾಗಿ, ಅಂದ್ರೆ ಬಿಸ್ಕೆಟ್ ಥರ ಮಾಡೋ ಪ್ರಯತ್ನ ಮಾಡಿದ್ರು.
ಓ, ಅಕ್ರಮ ಮುಚ್ಚಿ ಹಾಕೋಕೆ ಇನ್ನೊಂದು ಪ್ಲಾನ್.
ಹೌದು,
ಇಷ್ಟೆಲ್ಲ ಪರ್ಫೆಕ್ಟ್ ಆಗಿ ಮಾಡಿದ ಮೇಲೆ ಪೊಲೀಸರಿಗೆ ಇದು ದೊಡ್ಡ ಚಾಲೆಂಜ್ ಆಗಿತ್ತಲ್ಲ, ಹೇಗೆ ಪತ್ತೆ ಹಚ್ಚಿದ್ರು?
ಖಂಡಿತ ದೊಡ್ಡ ಸವಾಲು. ವಿಜಯಪುರ ಪೊಲೀಸರು ಏಟ್ ಸ್ಪೆಷಲ್ ಟೀಮ್ ಮಾಡಿದ್ರು. ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ತಮಿಳ್ನಾಡು ಎಲ್ಲ ಕಡೆ ಹುಡುಕಿದ್ರು.
ಸುಳಿವು ಸಿಕ್ಕಿದ್ದು ಹೇಗೆ?
ಕೊನೆಗೆ ಬಾಗಲಕೋಟೆ ಹತ್ರ ಒಂದು ಕಾರ್ ಸಿಕ್ತು. Hubli registration K A twenty five. ಆ ಕಾರ್ ಯಾರ್ದು ಅಂತ ನೋಡಿದಾಗ ಅದು ಮೊದಲನೇ ಆರೋಪಿ ವಿಜಯ್ ಕುಮಾರ್ದು ಅಂತ ಗೊತ್ತಾಯ್ತು.
ಅಲ್ಲಿಂದ ಕೇಸ್ ಓಪನ್ ಆಯ್ತು.
ಹೌದು, ಅಲ್ಲಿಂದ ಒಂದೊಂದೇ ಲಿಂಕ್ ಸಿಗ್ತಾ ಹೋಯಿತು.
ಸದ್ಯಕ್ಕೆ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಏನ್ ಸಿಕ್ಕಿದೆ?
ಈಗ ಮೂರು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಅವರಿಂದ ಸುಮಾರು ಹತ್ತು ಪಾಯಿಂಟ್ ಐದು ಕೆಜಿಯಷ್ಟು ಚಿನ್ನದ ಗಟ್ಟಿಗಳನ್ನ ವಶಪಡಿಸಿಕೊಂಡಿದ್ದಾರೆ.
ಅಂದ್ರೆ ಇನ್ನೂ ಸುಮಾರು ನಲವತ್ತೆಂಟು ಕೆಜಿ ಚಿನ್ನ, ಆಮೇಲೆ ಕ್ಯಾಶ್ ಸಿಗ್ಬೇಕು.
ಹೌದು, ಅದಕ್ಕೋಸ್ಕರ ಮತ್ತೆ ಬೇರೆ ಯಾರಾದರೂ ಇದರಲ್ಲಿ ಭಾಗಿಯಾಗಿದ್ದಾರಾ ಅಂತ ತನಿಖೆ ನಡೀತಿದೆ. ವಿಜಯಪುರ ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿಯವರೇ ಹೇಳ್ದಾಗೆ ಈ ಕೇಸಲ್ಲಿ ಸೆಕೆಂಡ್ ಪಾರ್ಟ್ ಬಾಕಿ ಇದೆ.
ಹೌದು, ಆ ಸೆಕೆಂಡ್ ಪಾರ್ಟ್ ಏನಾಗುತ್ತೋ ನೋಡ್ಬೇಕು. ಯಾಕಂದ್ರೆ ಇಷ್ಟು ದೊಡ್ಡ ಮೊತ್ತದ ಚಿನ್ನ ಎಲ್ಲಿದೆ ಅಂತ ಪತ್ತೆ ಹಚ್ಚೋದು ಸುಲಭವಲ್ಲ.
ಒಟ್ನಲ್ಲಿ ನೋಡಕ್ಕೆ ಸಾಮಾನ್ಯರ ಥರ ಕಾಣೋ, ಸಮಾಜದಲ್ಲಿ ಒಂದು ಸ್ಥಾನಮಾನ ಇರೋ ಜನ ತಾವೇ ಕೆಲಸ ಮಾಡ್ದ ಜಾಗಕ್ಕೆ ಕನ್ನ ಹಾಕಿ, ಅದು ಇಷ್ಟು ಸಿಸ್ಟಮ್ಯಾಟಿಕ್ ಆಗಿ R C B match result ನೋಡ್ಕೊಂಡು.